ಅಣ್ಣ, ನಿಮ್ಮ ಹೆಸರು, ಎಷ್ಟು ವರ್ಷದಿಂದ ಹೂವ ಮಾಡ್ತಾ ಇದ್ದೀರಾ?
ಸರ್, ನಾವೆಲ್ಲ ಹತ್ತು ವರ್ಷದಿಂದ ಮಾಡ್ತಾ ಇದೀವಿ ವ್ಯಾಪಾರನ.
ಮೊದ್ಲಿಂದ ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಹನುಮಂತರಾಯಪ್ಪ. ನಮ್ದು ನಮ್ದು ಮಲ್ಲೇಶ್ವರ ರತ್ ರತ್ನಸಂದ್ರ ಪಂಚಾಯತ್ಗೆ. ನಾವು ಅಲ್ಲಿಂದ ಬಂದು ಇಲ್ಲಿ ಹೂವು ಅಳಸ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದೀವಿ. ಈಗ ಬೇರೆ ಕಡೆಗೆ ಹೋಗಿ ನಾವು ತಂದು ಅಳಸ್ಕೊಂಡು ಇಲ್ಲಿ ಮಾರಕ್ಕಾಗಲ್ಲ. ನಾನೊಬ್ಬ ಕಾಲಿಲ್ದಾನು, ನಾನು ಕೊಂಡ್ ವ್ಯಾಪಾರ ಮಾಡೋನು, ಕೊಂಡ್ ವ್ಯಾಪಾರ ಮಾಡೋನು ಸರ್. ನಾನು ಅಲ್ಲೆಲ್ಲ ಹೋಗಿ ನಾನು ವ್ಯಾಪಾರ ತಂದು ಅಳಸ್ಕೊಂಡು ಇಲ್ಲಿ ಮಾರ್ಬೇಕಾದ್ರೆ ಭಾರಿ ಕಷ್ಟವೈತಿ. ನಾನೊಬ್ಬ ಹ್ಯಾಂಡಿಕ್ಯಾಪ್, ಯಾರ ನಿಮ್ಮಂತಾರ ಅಳಸ್ಕೊಟ್ರೆ ನಾವು ಬಿಟ್ಕೊಂಡು ಹೋಗಿ ಮಾರ್ಬೇಕು. ಗಾಡಿ ಕೆಟ್ಟೋದ್ರೆ ಅದ್ ಕೊಟ್ಟು ಖರ್ಚಿಕ್ಬೇಕು. ಇಷ್ಟು ನಮ್ಗೆ ಪ್ರಾಬ್ಲಮ್ಸ್ ಐತೆ ಸರ್.
ಈಗ ಎಲ್ಲಿಗೆ ಹೋಗ್ರಿ ಅಂತ ಹೇಳ್ತಿದ್ದಾರೆ? ಮಾರ್ಕೆಟ್ ಎಲ್ಲಿಗೆ ಹೋಗ್ಬೇಕು?
ಮಾರ್ಕೆಟ್ಗೆ ಚಿಕ್ಕನಳ್ಳಿಗೆ ಹೋಗಿ ಅಳಸ್ಕೊಂಡ್ ಬರ್ರಿ ಅಂತ ಹೇಳ್ತಾ ಇದಾರೆ, ಅಲ್ಲಿ ಹೋಗಿ ಮಾರ್ರಿ ಅಂತ ಹೇಳ್ತಾ ಇದಾರೆ.
ಏನ್ ಸಮಸ್ಯೆ ಚಿಕ್ಕನಳ್ಳಿಗೆ ಹೋಗಕ್ಕೆ? ಏನ್ ಸಮಸ್ಯೆ ನಿಮ್ಗೆ?
ಇಲ್ಲಿ ಜಾಗ ಇಲ್ವಂತೆ, ಸಿರಾದಾಗೆ ಜಾಗ ಇಲ್ವಂತೆ ಹೂವ ಮಾರಕ್ಕೆ. ಎಲ್ಲಕ್ಕೂ ಜಾಗ ಐತೆ, ಸಿರಾದಾಗ ಹೂವ ಮಾರಕ್ಕೆ ಜಾಗ ಇಲ್ವಂತೆ.
ಈಗ ಚಿಕ್ಕನಳ್ಳಿಗೆ ಹೋಗಿ ನಿಮಗೆ ಏನ್ ಸಮಸ್ಯೆ ಆಗ್ತಿದೆ ಅಂತ?
ನಮಗ್ ಸಮಸ್ಯೆ ಆಕೈತೆ ಸರ್. ನಾವ್ ಅಲ್ಲಿಂದ ತಂದು ಇಲ್ಲಿಗೆ ಮಾರಕ್ಕೆ ಭಾರಿ ಕಷ್ಟವೈತಿ.
ಸಿರಾ ತಾಲೂಕ್ ನವಕರ್ನಾಟಕ ರೈತ ಸಂಘ ತಾಲೂಕ್ ಅಧ್ಯಕ್ಷ ಆದ ರಘುನಾಥ್ ಅಂತ ನನ್ನ ಹೆಸರು. ಇಲ್ಲಿ ಏನಾಗಿದೆ ಅಂತಂದ್ರೆ, ಇದು ಬಿಡುವಿನ ಮಾರ್ಕೆಟ್ ಅಲ್ಲ, ಮಂಡಿ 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 ಒಳಗ್ ತಗೊಂಡೋಗೋದಕ್ ಮಾರಕ್ಕೆ. ಇಲ್ಲಿ ಬಿಡುವ ಯಾರು ಮಾರ್ತಾ ಇಲ್ಲ. ರೈತರು ಎಲ್ಲೋ ಒಂದ್ ಕೆಜಿ ಎರಡ್ ಕೆಜಿ ಮಾರ್ಕೆಟ್ ಹೋಗಿ ತಗೊಂಬಂದು ಕಟ್ಕೊಂಡು ಇಲ್ಲಿ ರೋಡ್ನಾಗ ಇಟ್ಕೊಂಡು ಮಾರೋದಕ್ಕೆ ಎರಡ್ ಕೆಜಿ ಒಂದ್ ಕೆಜಿ ಹೂವ ತಗೊಂಡು ಇವ್ರು ಮಂಡಿಗೆ ಹೋಗಕ್ ಆಗುತ್ತಾ ಸ್ವಾಮಿ? ರೈತರು ಇಲ್ಲಿಂಟ ಹೋಗ್ಬೇಕು ಅಂದ್ರೆ ಐವತ್ತು ರೂಪಾಯಿ ಖರ್ಚು. ಇಲ್ಲಿಂಟ ಹೋಗಿ ಐವತ್ತು ರೂಪಾಯಿಗೆ ಆ ಹೂವ ಹೋಗ್ತಾವೋ ಇಲ್ವೋ ಗೊತ್ತಿಲ್ಲ. ಒಂದ್ ಕೆಜಿ ಹೂವ ಮಾರಕ್ ಐವತ್ತು ರೂಪಾಯಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ ರೈತರಿಗೆ. ಇವ್ರು ಇಲ್ಲಿಂಟ ಹೂವ ತಗೊಂಡೋಗಿ, ಇಲ್ಲಿಂಟ ಏಳು ಕಿಲೋಮೀಟರ್ ಐತೆ ಚಿಕ್ಕನಹಳ್ಳಿ, ಅಲ್ಲೇ ಅಲ್ಲಿ ಅಲ್ಲಿಂಟ ತಗೊಂಬಂದು ಮಾರಿ ಅವ್ರ ಜೀವನ ಮಾಡಕ್ಕಾಗುತ್ತಾ? ಇಷ್ಟಿನ ಅದೇ ಅದೇ ಬಿಲ್ಡಿಂಗ್ ಇಲ್ಲೇ ಮಾಡಿದ್ದಿದ್ರೆ ಸಿರಾದಲ್ಲಿ ಇವತ್ತು ಹೆಂಗೋ ರೈತ ಹೊಟ್ಟೆ ತುಂಬದ. ಎಲ್ಲೋ ಮಾಡ್ಬಿಟ್ಟು ಅವರು ಕಮಿಷನ್ರಿಗೆ ಯಾರೋ ಈಗ ಬಿಲ್ಡಿಂಗ್ ನವರು ಬಾಡಿಗೆ ಕೊಟ್ಟಿಲ್ಲ ಸ್ವಾಮಿ, ನಮ್ ಕೈಲಿ ಬಾಡಿಗೆ ಕಟ್ಟಕ್ ಆಗ್ತಾ ಇಲ್ಲ, ನೀವ್ ಹಿಂಗನ ಕಳಿಸ್ರಿ ಅಂತಂದ್ ಹೇಳಿರ್ಬೇಕು. ರೈತರನ್ನ ಇಲ್ಲ ದೂರ ಮಾಡ್ತಾ ಇದ್ದಾರೆ. ರೈತರು ಹೊಟ್ಟೆಪಾಡಿನ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ. ಇವರು ಇವರು ಇವ್ರದ ನಡೆಸ್ಕೊಂಬೋದಕ್ಕೆ ಒಂದು ದರ್ಪ ದರ್ಪ ರೈತರ ಮೇಲೆ ಇದ್ರಾಗಾದ್ರೂ ದರ್ಪ ತೋರಿಸ್ಬೇಕು ಎಂಬ ಉದ್ದೇಶ ಐತೇನೋ, ಆ ದರ್ಪನ ರೈತರ ಮೇಲೆ ತೋರಿಸ್ತಾ ಇದ್ದಾರೆ. ಇದೇ ನಗರಸಭೆ ಆಯುಕ್ತರು ಈಗ ಬಂದಿದಾರಲ್ಲ ಹೊಸದಾಗಿ, ಅವ್ರ ಅದ್ರ ಬದಲು ಸೈಟಿನ ಬಗ್ಗೆನೋ ಯಾರಿಗಾನ ಬಡವ್ರ ಬಗ್ಗೆ ಸೈಟಿನ್ ಕೊಡೋದಕ್ಕೆ ಅದ್ರ ಮೇಲೆ ದೌರ್ಜನ್ಯ ಬೇಕಾದ್ರೆ ಅವ್ರು ಮಾಡ್ಲಿ. ಒಬ್ಬ ರೈತನಿಗೆ ಅನುಕೂಲ ಆಗಂತ ಕೆಲ್ಸಕ್ಕೆ ದೌರ್ಜನ್ಯ ಮಾಡಿ ಬೇಕಾದ್ರೆ ಮಾಡ್ಕೊಡ್ಲಿ. ಈಗ ರೈತರು ಜೀವನ ಮಾಡೋದು ಹಾಳು ಮಾಡಕ್ ಹೊರಟಿದಾರಲ್ಲ ಇವರೆಲ್ಲ ಸೇರ್ಕೊಂಡು, ಇದು ನ್ಯಾಯನಾ? ಇದು ಜನರಿಗೆ ನ್ಯಾಯ ಸಮ್ಮತವಾಗಿ ನ್ಯಾಯ ಸಿಗುತ್ತಾ? ನೀವೇ ಯೋಚನೆ ಮಾಡಿ. ಇದನ್ನ ಜನಗಳಿಗೆ ಸ್ವಲ್ಪ ಜೋರಾಗಿ ನೀವು ಪತ್ರಕರ್ತರು ನಿಮ್ಮಲ್ಲಿ ಒಂದು ಮನವಿ ಮಾಡ್ತೀನಿ, ಯಾವ್ದೇ ಕಾರಣಕ್ಕೂ ರೈತರಿಗೆ ತೊಂದರೆ ಆಗದಂತ ಕೆಲಸನ ನೀವು ಮಾಡ್ಕೊಡ್ಬೇಕು. ಮಾರ್ಕೆಟ್ ಇಲ್ಲೇ ಮಾಡ್ಬೇಕು.
ನೀವೇನೋ ಸಾಹೇಬ್ರು ಮಾತಾಡ್ತಾರೆ. ನಿಮಗೆ ಬೆಲೆ ಕೊಡೋ ಅಂತ ರೈತರು ಯಾರು ನಿಮಗ್ ಬೆಲೆ ಕೊಡದಿರೋಂತ ಜನ ಯಾರು ಇಲ್ಲ, ಎಲ್ಲ ರೈತರು ನಿಮಗೆ ಬೆಲೆ ಕೊಡ್ತಾರೆ. ಇವತ್ತೇನೋ ನೀವು ಬಂದ್ಬಿಟ್ಟು ಅಲ್ಲಿ ಒಳಗ್ ಹೋಗ್ರಿ ಅಂತಂದ್ ಹೇಳ್ತೀರಾ. ಏ, ಇರಯ್ಯ. ನಾಳೆ ಬೆಳಿಗ್ಗೆ ಇದೇ ಬೆಳಗಿನ ಜಾವ ನಾಲ್ಕೂವರೆಗೆ ಇದೇ ಕೆಲಸ ಆದ್ರೆ ನೀವು ಹೊಣೆ ಹಾಕ್ತಿರೋ? ನಾಳೆ ಅವ್ರು ಬರ್ದಂಗೆ ಅವಾಯ್ಡ್ ಮಾಡಿದವರು ನಮ್ಗೆ
ಸರಿನಾ ಸರ್?
ಅಣ್ಣ.
ಇವತ್ತು ಒಳ್ಳೆ ವ್ಯಾಪಾರ.
ಏಯ್, ಇರಲ್ಲ ಈಗ ನಾಳೆ ಅಂತ ಅಲ್ಲ ಸರ್, ಯಾವುದೇ ಕಾರಣಕ್ಕೂ ಮಾರ್ಕೆಟ್ ಇವತ್ತು ರೈತರು ಹತ್ಮಾರು ಹೂವು ತಗೊಂಬಂದು ಹತ್ಮಾರ್ಗೋಸ್ಕರ ಚಿಕ್ಕನಹಳ್ಳಿಗೆ ಹೋಗಿ ಬರಕ್ಕಾಗಲ್ಲ.
ನೀವೇನು ದಿನಸಿ ಮತ್ತು ತರಕಾರಿ ಇದೆಯಲ್ಲ, ತರಕಾರಿ ಮತ್ತು ಹೂವು ಮಾರ್ಕೆಟ್ ಇದೆಯಲ್ಲ, ಅಲ್ಲಿ ಹೋಗಿ.
ಸರಿ ಸರ್, ಯಾವುದೇ ಕಾರಣಕ್ಕೂ ಯಾರು ರೈತರು ಇಲ್ಲಿಂದ ನಾಳೆ ಆಗ್ಲಿ ಇನ್ನೊಂದು ವಾರ ಆಗ್ಲಿ ಎತ್ತೋಗ್ರಿ ಅನ್ಬಾರ್ದು.
ಯಾರು ಹೇಳ್ಮಾಡ್ ನೀವೇ ಹೇಳ್ಬೇಕು.
ನೋಡಪ್ಪ, ಈಗ ಒಬ್ರು ತಾಲೂಕಿಗೆ ಮಾನವೀಯತೆ ಕೊಡೋ ಅಂತ ವ್ಯಕ್ತಿ ಬಂದು ನಮ್ಮ ಅಧಿಕ ಅವ್ರ ಅಧಿಕಾರಿಗಳು ಹೇಳಿದಾಗ ನಾವು ಕೇಳಂತ ಸನ್ನಿವೇಶ ಇವಾಗ ಬಂದಿದೆ. ಇವರೇ ಜವಾಬ್ದಾರಿ ತಗೊಂತೀವಿ, ಇನ್ಯಾವುದೇ ಕಾರಣಕ್ಕೂ ಮಾರ್ಕೆಟ್ ಎತ್ತಲ್ಲ ಅಂತ ಇವ್ರು ಹೇಳಿದ ಮೇಲೆ ಈಗ ಏ
ಇವತ್ತಿಲ್ಲಿ ಮಾಡ್ಕೊಂತೀವಿ ಸರ್.
ಏ
ಚಿಕ್ಕಳ್ಳಿ ಮಾತ್ರ ಹೋಗಲ್ಲ, ಎಲ್ಲ ಇಲ್ಲೇ
ಏ
ಮಾಡ್ಕೊಂತೀವಿ. ಇವತ್ತು
ಸ್ವಾಮಿ, ಇದೇನಾದ್ರೂ ನೀವು ಸಿರಾದಿಂಟ ರೈತರನ್ನ ಎತ್ತಿಸ್ತೀವಿ ಅಂದ್ರೆ ನಾಳೆ ಸ್ಟೇಷನ್ ಮುಂದೆ ಬಂದು ಹೂವ ಇಕ್ಕಂತೀವಿ.
ಜವಾಬ್ದಾರಿ ಕೊಟ್ಟಿರೋದೀಗ
ನಾಳೆಗೆ ಸ್ಟೇಷನ್ ಮುಂದೆ ಹೂವ ಇಕ್ಕಿಸ್ತೀನಿ.
ಒಂದೇ ಗೌಡ ಸಾಹೇಬ್ರು,
ಹಾ ಸ್ವಾಮಿ, ನಿಮ್ಮ ಮಾತಿಗೆ ಬೆಲೆ ಕೊಡ್ತಾ ಇದ್ದೀವಿ.
ಒಂದೇ ಗೌಡ ಸಾಹೇಬ್ರು ಪರ್ಮಿಷನ್ ಕೊಟ್ಟವ್ರೆ, ಒಂದೇ ಗೌಡ ಸಾಹೇಬ್ರು
ಹಾ ಆಯ್ತು, ಏ ಆಯ್ತಪ್ಪ, ಇವ್ರು ಒಪ್ಪತ್ಕೊಂಡವ್ರೆ. ಏನಾದ್ರೂ ಹೋದ್ರೆ ಹೋಗ್ಬೇಕು ಅಂದ್ರೆ ಸ್ಟೇಷನ್ ಮುಂದಕ್ಕೆ ಹೋಗೋಣ.
ಮಾಡ್ಕೊಂಡು ಓಕೆ ಸರ್, ನಾಳೆ ಅಲ್ಲೂ ಬಂದು ಎತ್ತಿಸ್ರೆ ನಿಮ್ದೇ ಜವಾಬ್ದಾರಿ ಎಲ್ಲ.
ಹೂವ ತಗೊಂಡು ಸ್ಟೇಷನ್ ಮುಂದಕ್ಕೆ ಏನೇ ಜವಾಬ್ದಾರಿ ಏನೇ ಜವಾಬ್ದಾರಿ ಬಂದ್ರು ನೀವೇ ಸ್ವಾಮಿ.
ಅಲ್ಲಿ ಬಂದು ಮಾಡ್ತೀವಿ ನಾವು. ನೀವೇ ಸರ್ ನೋಡ್ಕೋಬೇಕು.